ಹಾಯ್ ಹಲೋ ನಮಸ್ಕಾರ, H K farming nature YouTube ಚಾನಲಿಗೆ ಸ್ವಾಗತ. ಮೇಯ್ಸಕ್ಕೆ ಬೆಸ್ಟ್ ಮೇವು ಅಂತಲೇ ಹೇಳ್ಬೋದು ನೇಪಿಯರ್, ಸೂಪರ್ ನೇಪಿಯರ್ ಹುಲ್ಲ. ನೋಡಿ ನಮ್ಮ ಹೊಲದಲ್ಲಿ ಯಾವ ಥರ ಇದೆ ಅಂತ ಸೂಪರ್ ನೇಪಿಯರ್ ಮೇವು. ನೋಡಿ ಯಾವ ಥರ ಇದೆ ಅಂತ ಸೂಪರ್ ನೇಪಿಯರ್. ನಮ್ಮದು ಇದು ಒಂದು ಎಕರೆ ಹೊಲದಲ್ಲಿ ಹಚ್ಚಿದ್ದೇವೆ ಸೂಪರ್ ನೇಪಿಯರ, ತುಂಬ ಚೆನ್ನಾಗಿ ಬರುತ್ತೆ. ನಾವು ಒಂದು ಸೈಡಿದ್ದ ನೀಟಾಗಿ ಕೊಯ್ಕೊಂತ ಬಂದ್ವಿ ಅಂದರೆ ಅದು ಮತ್ತೆ ಅದು ನಾವು ಈ ಕಡೆಯಿಂದ ಮುಗಿಸೋ ಹೊತ್ತಿಗೆ ಆ ಕಡೆಗೆ ಬಂದಿರುತ್ತೆ, ಅಲೆ ಆಲ್ರೆಡಿ ಬಂದಿರುತ್ತೆ. ನೋಡಿ ಈ ವಿಡಿಯೋದಲ್ಲಿ ಒಂದಿಷ್ಟು ಎಡಿಟ್ ಇಲ್ಲ, ಯಾವ ಥರ ಇದೆ ಅಂತ ಹುಲ್ಲು. ನಾವೇ ಏನು ಎಡಿಟ್ ಮಾಡಿಲ್ಲ, ಅದು ಹೆಂಗೈತೆ ಒರ್ಜಿನಲ್ ವಿಡಿಯೋ ವಿಡಿಯೋ ಮಾಡಿ ಡೈರೆಕ್ಟ್ ಹಂಗೆ ಬಿಟ್ಟಿರೋದು. ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ.